The movie was very good and I like it, and the actor has done very well because I think this is the first time he is acting as a killer. No? Yeah. So before he used to act as a love story in a love story movies, but yeah, this time it's very good. And thank you so much. I'll recommend everyone to watch this movie a lot. And yeah, thank you so much. Thank you.
ಬಂದು ಅವ್ರು ತಂಗಿನ ಸಾಕಿ ಮಾಡಿದ್ದು ನೋಡ್ಬೋದು ಸರ್, ಚೆನ್ನಾಗಿದೆ, ಪರವಾಗಿಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ.
ಸಿನಿಮಾದಲ್ಲಿ ಓವರ್ ಆಲ್ ಸಿನಿಮಾ ಏನ್ ಇಷ್ಟ ಆಯ್ತು?
ಅದೇ ನಾವು ಪಾತ್ರ ಚೆನ್ನಾಗಿ ಇಷ್ಟ ಆಯಿತು. ಅಪ್ಪ ಅಮ್ಮ ಇದ್ರು.
ಫಿಲಮ್ ಮಾತ್ರ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ಸುಮಾರು ಹೊತ್ತಾಗತ್ತೆ, ಹೇಳೋಕ್ಕಾಗಲ್ಲ. ನೋಡ್ಬಿಟ್ಟು ನೋಡಿದವರು ಹೇಳ್ತಾರೆ ಇನ್ನು ನೆಕ್ಸ್ಟ್ ಸೆಕೆಂಡ್.
ಸರ್ ಚೆನ್ನಾಗಿದೆ ಸರ್. ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ. ಮತ್ತು ಅಲ್ಲಿ ತಪ್ಪು ಮಾಡಿದವ್ರಿಗೆಲ್ಲ ಶಿಕ್ಷೆ ಕೊಡೋದು, ಪ್ರಪಂಚದಲ್ಲಿ ಏನು ನಡೀತಿದೆ ಅನ್ನೋದೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿ ಮಾಡವ್ರೆ ಸರ್. ಸೂಪರ್ ಡೈಲಾಗ್ ಹೊಡೋದು, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋರು, ಚೆನ್ನಾಗಿ ಮಾಡೋರು ಸರ್, ಸೂಪರ್.
ಸ್ಟೋರಿ ತುಂಬ ಚೆನ್ನಾಗಿದೆ ಸರ್. ಸ್ಟೋರಿ ಹೇಳೋಕ್ಕಾಗಲ್ಲ, ಥಿಯೇಟ್ರಿಗೆ ಬಂದು ನೋಡಿ. ಡಿಫ್ರೆಂಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಕಣ್ಣು ಮುಚ್ಕೊಂಡು ನೋಡ್ಬೋದು ಆರಾಮಾಗಿ, ಫ್ಯಾಮಿಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ ಸಮೇತ. ಮತ್ತು ಅಕ್ಕ ಮತ್ತು ಸಿಸ್ಟರ್ಸು ಸೆಂಟಿಮೆಂಟ್ ಇರೋರು ಫಿಲಮ್ ತುಂಬ ಇಷ್ಟಪಡ್ತಾರೆ. ನನಗಿಲ್ಲ, ಫಿಲಮ್ ನೋಡಿದ್ರೆ ಫೀಲ್ ಆಗುತ್ತೆ.
ತುಂಬಾ ಚೆನ್ನಾಗಿತ್ತು. ಅಣ್ಣ ತಂಗಿ ಸೆಂಟಿಮೆಂಟ್ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಹೀರೋ ಮತ್ತೆ ಹೀರೋಯಿನ್ ಇಷ್ಟ ಆದ್ರು.
ಸೆಂಟಿಮೆಂಟ್ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ ವರ್ಕ್ ಆಗಿದೆ. ತಾಯಿ ಸೆಂಟಿಮೆಂಟ್ ಚೆನ್ನಾಗಿ, ಅಣ್ಣ ತಂಗಿ ಸೆಂಟಿಮೆಂಟ್, ತಾಯಿ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ. ಫಿಲಮ್ ನೋಡ್ಬೋದು ಒಂದ್ಸಲ.
ಅದಿಷ್ಟ ಆಯ್ತು. ನಮಗೂ ಅದೇ ಇಷ್ಟ ಆಯ್ತು. ಅಣ್ಣ ತಂಗಿ ಒಂದಾದ್ರಲ್ಲ, ಲಾಸ್ಟ್ ಮೂಮೆಂಟ್ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕನ್ನಡಕ್ಕಿಂತ ಚಿತ್ರಗಳು ಬೇಕು. ಯಾಕೆಂದರೆ ಒಂದು ವ್ಯವಸ್ಥೆನ ವಿರುದ್ಧ ಅಜಯ್ ರಾವ್ ಅವರು ಕಳೆದ ಮೂವಿಲೂ ಇದೇ ಒಂದು ಪಾತ್ರ ಇಟ್ಕೊಂಡು ಮಾಡಿದ್ರು. ಈ ಪಾತ್ರನೂ ಅಷ್ಟೇ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಪಾತ್ರ ಮಾಡಿದ್ದಾರೆ.
ಚೆನ್ನಾಗಿದೆ.
ಅಣ್ಣ ತಂಗಿ ಸೀನ್ ಸಖತ್ತಾಗಿದೆ, ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ. ಅಣ್ಣ ತಂಗಿ ಸೀನ್ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಸೂಪರ್ ಆಗಿದೆ. ಅವ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಆ್ಯಕ್ಟಿಂಗ್ ಮಾಡಿದ್ರೆ ಸೂಪರ್.
ತುಂಬ ಚೆನ್ನಾಗಿದೆ ಸರ್, ಆ್ಯಕ್ಟಿಂಗ್ ಸೂಪರ್ ಮಾಡಿದೆ.
ಫ್ಯಾಮಿಲಿ ನೋಡ್ಬೋದಂತ ಸಿನಿಮಾ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಮೂವಿ ಅಂತೂ ಸಖತ್ತಾಗಿದೆ. ಅಜಯ್ ರಾವ್ ಸರ್ದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇದೆ, ಸೂಪರ್ ಆಗಿದೆ ಮೂವಿ ಮಾತ್ರ. ಅಂದ್ರೆ ಇದು ಒಂದು ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ. ಅಣ್ಣ ತಂಗಿ ಸಂಬಂಧನೇ ಆಗ್ಲಿ, ಒಂದು ಒಂದು ಗಂಡ ಹೆಂಡತಿ ಸಂಬಂಧನೇ ಆಗ್ಲಿ, ತುಂಬಾ ಚೆನ್ನಾಗಿದೆ. ಬಂದು ಎಲ್ಲ ನೋಡ್ಬೋದು ಸರ್, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು ಸರ್. ಸರಿ, ಹೀರೋಯಿನ್ ಆಕ್ಟಿಂಗು ಅಷ್ಟೇ, ಸೋನಲ್ ಅವ್ರದ್ದು ಸಖತ್ತಾಗಿದೆ. ಅವ್ರು ಹೇಳ್ಬೇಕಾ, ತುಂಬಾ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿದ್ದಾರೆ. ಸೊ ಅವ್ರ ತಂಗಿ ಕ್ಯಾರೆಕ್ಟರ್ ಅಲ್ಲಿ ಮಾಡಿರೋರು ಅಷ್ಟೇ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. Thank you so much.
Movie ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟ್ ಕ್ಲೈಮೇಟು ಚೆನ್ನಾಗಿದೆ. ಆದರೆ ಅಣ್ಣ ತಂಗಿ ಆಕ್ಟಿಂಗ್ ಮಾತ್ರ ಅದೊಂದು ಸಸ್ಪೆನ್ಸ್ ಆಗಿದೆ. ಆದರೆ ಅಣ್ಣ ತಂಗಿ ಆಕ್ಟಿಂಗ್ ಚೆನ್ನಾಗಿ ಅದ್ಭುತವಾಗಿದೆ, ಸೂಪರ್ ಆಗಿದೆ. ಅಜಯ್ ರಾವ್ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅವ್ರ ತಂಗಿ ಪಾತ್ರ ಅವರು ಇದ್ರಾಗೆ ಸೂಪರಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಕೂತ್ಕೊಂಡು ನೋಡುವಂಥದ್ದು ಒಂದು ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ಲರೂ ಕೂತ್ಕೊಂಡು ನೋಡುವಂಥ ಮೂವಿ.
ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ. ಅಜಯ್ ಅವ್ರ ಆಕ್ಟಿಂಗ್ ಇರ್ಬೋದು, ಅಣ್ಣ ತಂಗಿ ಸೆಂಟಿಮೆಂಟ್ ಇರ್ಬೋದು, ಸಾಂಗ್ಸ್ ಇದೆ. ಸೋನಲ್ ಮಂಟರಾಜ್ ಸಖತ್ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಅಜಯ್ ರಾವ್ ಅವರು ತುಂಬಾ ಚೆನ್ನಾಗಿ ಒಂದು ಮಾಸ್ ಲುಕ್ ಅಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗತ್ತೆ. ಎಮೋಷ್ನಲ್ ಬಾಂಡಿಂಗ್ ಎಲ್ಲ ಇದೆ. ಒಂದು ಡಿಫ್ರೆಂಟ್ ಆಂಗಲ್ ಅಲ್ಲಿ ಸ್ಟಾರ್ಟ್ ಆಯ್ತು ಮೂವಿ. ವಿಲನ್ ಲುಕ್ ಅಲ್ಲಿ ಎಂಟ್ರಿ ಕೊಟ್ರು ಅಜಯ್ ರಾವ್ ಅವರು. ನಾವು ವಿಲನ್ ಆಗೇ ಬರ್ತಾರೆ ಅಂತ ಆ ಥರ ಥಿಂಕ್ ಮಾಡಿದೆ. ಬಟ್ ಎಂಡಿಂಗ್ ಅಲ್ಲಿ ತುಂಬಾ ಟ್ವಿಸ್ಟ್ ತುಂಬಾ ಚೆನ್ನಾಗಿತ್ತು. ಎಂಡಿಂಗ್ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ಮಸ್ಟ್ ಅಂಡ್ should watch ಮಾಡಿ.